गागर घुमंदे घुमंदे कृष्ण पवा वाचून.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಮತ್ತು ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಗಡಿಬಿಡಿ ಮಾಡುವಂಥ ನನ್ನ ಪ್ರಪಂಚ, ಸಂಗೀತಾಳ ಪ್ರಪಂಚ ಹೆಂಗೆ ಹೆಂಗೆ ನಡೆದದ ನೀವಂತೂ ನೋಡ್ತಾ ಇದ್ದೀರಾ. ಡೈಲಿ ಲಾಗ್ಗಳಂತೂ ಭಾಳ ಇಷ್ಟಪಡ್ತಾ ಇದ್ದೀರಾ. ಮತ್ತು ಗಣೇಶಂದು ಎಲ್ಲ ವಿಡಿಯೋಗಳು ಬಂದಿದಾವ ನೋಡ್ರಿ ಅವೆಲ್ಲ ಬೀನ್ಸು. ಆಮೇಲೆ ನಾವೆಲ್ಲ ಮನೆಯೊಳಗೆ ಏನೇನು ಮಾಡಿದ್ದೀವಿ ಎಲ್ಲ ನೀವು ನೋಡ್ತಾ ಇದ್ದೀರಾ, ಇಷ್ಟನೂ ಪಡ್ತಾ ಇದ್ದೀರಾ. ಮತ್ತು ನೀವು ನೋಡ್ತೀರಾ, ಈಗ ಶಾರ್ಟ್ಸು ಎಲ್ಲ ಮಾಡಾಕಿದ್ದೀನಿ ನಾನು ಇವತ್ತೆಲ್ಲ. ಆಮೇಲೆ ಮತ್ತೆ ಇದು ಇವತ್ತ ಯಾವ ಯಾವ ದಿನ ಗೊತ್ತಾ? ಇವತ್ತ ರಜೆ ದಿನ. ರಜೆ ದಿನ ಅಂದ್ರೆ ಗೊತ್ತಾ ನಿಮ್ಗೆ? ಭಾನುವಾರ. ಭಾನುವಾರ ನಮ್ಮಲ್ಲಿ ಇವತ್ತು ಏನು ಸ್ಪೆಷಲ್, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಲಾಗಲ್ಲಿ ಏನು ಮಾಡ್ತೀವಿ ನೋಡಾಕ ರೆಡಿ ಇದೀರಿ? ಮತ್ತೆ ನೀವು ಯಾರ್ಯಾರ ಉಂದ್ರಿ ಅದು ಮಾಡೋರದೇರಿ? ಉಂದ್ರಿ ಅಂತ ಗೊತ್ತಾ ನಿಮ್ಗೆ? ಉಂದ್ರಿ ಅಂದ್ರೆ ಏನು? ನನಗೆ ಕಮೆಂಟ್ ಮಾಡ್ರಿ, ಉಂದ್ರಿ ಅಂದ್ರೆ ಏನು ಗೊತ್ತಿತ್ತಂದ್ರೆ ನಿಮಗೆ. ನಮ್ಮ ಕಡೆ ಇಲಿವಾರ ಅಂತಾರ, ಉಂದ್ರಿ ಅಂತಾರ, ಬಹಳಷ್ಟೆಲ್ಲ ನಮ್ಮ ಕಡೆ ಎಲ್ಲ ಅಂತಾರ. ಆಮೇಲೆ ಯಾರು ನಾನ್ ವೆಜ್ ತಿನ್ನೋದಿಲ್ಲ ಅವರು ಗುಗ್ರಿ ಮಾಡ್ತಾರ. ಗುಗ್ರಿ ಗೊತ್ತಾ? ಗುಗ್ರಿ ಅಂದ್ರೆ ಎಲ್ಲಾ ತರ ಕಾಳುಗಳು ಕುದಿಸಿ ತಿನ್ನೋ ಮಜಾನು ಬೇರೆ ಇರ್ತದ. ಗುಗ್ರಿ ದೇವ್ರ ಮುಂದೆ ನೈವೇದ್ಯ ಇಡ್ತಾರ, ಗಣೇಶನ ಮುಂದೆ. ಆಮೇಲೆ ನಾನ್ ವೆಜ್ ಮಾಡೋರು ಎಲ್ಲ ಕಡೆ ನಾನ್ ವೆಜ್ ಅಂದ್ರೆ ನಾನ್ ವೆಜ್ ಮಾಡ್ತಾರೆ ಇವತ್ತ. ನಾನ್ ವೆಜ್ ಮಾಡಿ ಎಲ್ಲ ಕಡೆ ಆ ಕಡೆ ಈ ಮೂಲಿ ಆ ಮೂಲಿ ಅಲ್ಲೆಲ್ಲ ಹಂಗೆ ಹೋಗಿ ಬಿಡ್ತಾರ. ಅಂದ್ರೆ ಸ್ವಲ್ಪ ಸ್ವಲ್ಪ ಎಲ್ಲ ಕಡೆ ಒಂದೊಂದು ಸ್ವಲ್ಪ ಸ್ವಲ್ಪ ಇದಾವ. ಸೀರೆ ತೊಗೊಂಡಿದ್ವಿ ನಾವು ಅವಾಗ, ಭಾಳ ಇಷ್ಟ ಆಗೈತಿ. ಇದು ಸ್ವಚ್ಛ ತೊಳೆಯಲ್ಲ ಅಂತ ಹೇಳಿ ಅಂತ ಇದ್ದಾರೆ. ಮತ್ತು ಪಾಪ ಅವ್ರಿಗೂ ತೊಳ್ಯಾಕ ಬರಲ್ಲ ಸ್ವಚ್ಛ. ಹಂಗೆ ಇದಕ್ಕೆ ಸಡಿ ನೀನ ತೊಳ್ಕೊಳಂತ ನಂಗೆ ಹೇಳಿದಾರ. ಅದಕ್ಕೆ ಇದಕ್ಕೆ ನಾನು ತೊಳಿತೇನೆ ಇವತ್ತು, ಸ್ವಲ್ಪ ನೆನೆಸಿಟ್ಟು ಬರ್ತೇನೆ.
ನೀ.
ಹ್ಞೂ, ಮತ್ತು ಆಮೇಲೆ ಸುಜಾತಕ ಬಂದ್ಮೇಲೆ ಇದು ಸ್ನಾನ ಸ್ನಾನ ಮಾಡಿ ನೀರು ಉಟ್ಕೊಂಡು ಸಡಿ ಐತಿ, ಇದು ಸುಜಾತಕ ಬಂದ್ಮೇಲೆ ತೊಳಿತಾ.
ಇವೆರಡು ಬೇರೆ ಅದಾವ.
ಹ್ಞೂ, ಸಪ್ರೇಟ್ ಸಪ್ರೇಟ್. ಇದು ತೊಳಿತಾ ಅಕ್ಕ, ಈಗ ನಾನು ನೆನೆಸಿಟ್ಟು ಬರ್ತೇನೆ, ನಾನು ತೊಳೆದು ಹಾಕ್ತೇನೆ. ನೋಡಿ, ಗಣೇಶನ ಪೂಜೆ ಮಾಡಿದ್ದೀವಿ. ಈಗ ಪೂಜೆ ತೆಗಿತೀನಿ. ಆಮೇಲೆ ಅತ್ತೆನೂ ಬರ್ತಾರೀಗ. ಅತ್ತೆಂದು ತಲೆ ಸ್ನಾನ ಆಯಿತು. ಭಾನುವಾರ ಸ್ಪೆಷಲ್ ಇವತ್ತು. ಅತ್ತೆನ ಪ್ಲೇಟ್ ರೆಡಿ ಆಗೈತಿ. ಅತ್ತೆ ಖೀರ್ ಅಂದ್ರೆ ಭಾಳ ಇಷ್ಟ. ಮೆತ್ತಗೆ ಮೆತ್ತಗೆ ಸ್ವೀಟ್ ಮೇಲೆ ಭಾಳ ಅವ್ರದ್ದು. ಅದಕ್ಕೆ ಮೆತ್ತಗೆ ಖೀರು, ಅನ್ನ, ಸಾರು, ಹಪ್ಪಳ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ. ಪಾಪ ತಿನ್ನಲಿ ಅತ್ತೆ.
ते पेटच कुठं ठेवलं गेलं?
ಮತ್ತೆ हां, करेक्ट ते हेच हेच घ्या ते नाश्ता करून ಬಾ. ನಾಷ್ಟ ಮಾಡೋನು, ಟೈಮ್ ಆಗೈತಿ.
ಐತ್ಲ, ಚಲೋ ಆಯ್ತು, ಭೇಟಿ ಆಗಲಿಲ್ಲ ನೋಡಿ ನೆನ್ನೆ. ಮತ್ತು ನೀ ಖೀರ ತೊಗೋಬೇಕೇನಿಲ್ಲ?
ಮೊದಲು
ಆಮೇಲೆ ಖೀರ್ ತಿಂತಿ. ಅನ್ನ ಬಾಸ್ಮತಿ ಅನ್ನ ಮೆತ್ತಗೆ ಹೆಂಗಾಗೈತೆ?
ಚಲೋ.
ನಿಂಗೂ ಇಷ್ಟ ಹಿಂಗೆ ಮೆತ್ತ ಮೆತ್ತಗೆ ಅನ್ನನ ಭಾಳ ಇಷ್ಟ ಅಲ್ಲ ನಿಂಗೆ?
ಯಾರಿಗ ಇಷ್ಟ ಆಗೋದಿಲ್ಲ ನಂಗೆ ತಿಳಿವ.
ಅಪ್ಪಾಗ ಇಷ್ಟ ಆಗಲ್ಲ.
ಅಪ್ಪ.
ಹಿಂಗೆ ಇಷ್ಟು ಮೆತ್ತಗೆ. ಮೆತ್ತಗಿದ್ರು ಇಷ್ಟ ಆಗ್ತದ. ಮತ್ತು ಅದ ಮಾಡಕ್ಕೆ ಬರ್ತದಲ್ಲ. ಆಮೇಲೆ ಭಾಳ ತಿನ್ನೋದಿಲ್ಲ ನೀವಾದ್ರೂ, ಎಲ್ಲಿ ತಿಂತೀರ ಆಮೇಲೆ? ಸುಮ್ಮನೆ ಸೋನಾ ಮಸೂರಿ ಯಾರಾದರೂ ಬಂದ್ರೆ ಮಾಡಿದ್ರೆ ಅಷ್ಟು ತರ ಮಾಡೋದು. ಮತ್ತು ನಮಗೆಲ್ಲರಿಗೂ ಬಾಸ್ಮತಿ ಒಂದು ಹಾಕಿದ್ವು ಅಂದ್ರೆ ಭಾಳ ಈಡಾಗ್ತೈತಿ ಇದು. ನಡೀತದ, ನೀ ತಿಂತೇನು?
ಅನ್ನ ನಡೆಯೋದಿಲ್ಲ.
ನಡಿತೈತಲ್ಲ, ಅವಂಗೂ ಇಷ್ಟ ಆಗ್ತೈತಿ. ಕಾಳು ಕಾಳು ಆಗ್ತೈತಿ, ಅವ್ರಿಗೆ ಇಷ್ಟ ಆಗಲ್ಲ ಅದು. ಉದ್ರ ಉದ್ರ ಅನ್ನ ತಿನ್ನೋದನ್ನ ಇಲ್ಲ. ಮತ್ತು ಇದು ಬಾಸ್ಮತಿ ಅನ್ನ ತಂದು ತೊಗೊಂಬಂದಿರ್ತೇವೆ, ತಂದಿಟ್ಟಿರ್ತೇವೆ. ಆಮೇಲೆ ಅದನ್ನು ಮೆತ್ತಗೆ ಅನ್ನ ಈ ರೀತಿ ಮಾಡಿರ್ತೀನಿ. ಅತ್ತೆಗೆ ಹಿಂಗೆ ಅನ್ನ ಇಷ್ಟ ನೋಡಿ. ಅವ್ರು ಮೊದಲಿಂದನೂ ಪಾಪ ಬಡತನ ಪರಿಸ್ಥಿತಿ ಒಳಗೆ ಅನ್ನ ತಿನ್ನೋಕ್ಕಾಗಿಲ್ಲ. ಮತ್ತು ಈಗ ದೇವ್ರ ಎಲ್ಲ ಅನುಕೂಲ ಮಾಡಿಕೊಟ್ಟಾನ. ಐದು ಜನ ಮಕ್ಕಳು ಎಲ್ಲ ಎಷ್ಟು ಒಳ್ಳೆಯ ಎಲ್ಲ ಅದ ಅವ್ರಿಗೆ. ಒಂದು ಎರಡು ಒಂದು ತುತ್ತು ತಿಂದ್ರೆ ಸಾಕು, ಅವ್ರೇನು ಭಾಳ ತಿನ್ನೋದಿಲ್ಲ ಅನ್ನ. ಇಷ್ಟು ಮೆತ್ತಗೆ ಮಾಡಿದ್ವು ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಅದಕ್ಕೆ ಮಾಡಿಕೊಡೋಣ ಎಲ್ಲರೂ. हाताला लागले इथे गोळी येते, इथे लागले हाताला गोळी.
काय लागले? गोळे
नाही.
ಎರಡು ಕೈ, ಆ ಕೈ ಒಂದು ಕೊಡು, ಈ ಕೈ ಒಂದು ಕೊಡು.
हे लागत नाही बघा. हा, हे बघा. हा, हे असं लागत नाही, हे सफाई लागते. आणि हे गोळी बघा, हे कसं लागते हे. मात्र कोणचं कोणचं तर गोळी घ्यायच नाही त्या.
कोणतं कोणतं घेत नाही, कवर ओळख लागेल.
हा, हा, आणि सकाळी उठल्यावर हेच गोळी घ्यायचं.
हेच घेतलो.
आणि हे नाश्ता करून हे घ्यायचं.
हेच घेतलो.
हा, बरोबर बरोबर घेतला सर.
ओळख लागून सगळं काढून कट करून असं ठेवलंय.
हे बघा, आता हे सकाळी घेताना की नाही असं करून खायचे असं बघा.
तेच म्हणतो तर.
हा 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 असं करून थोडासा तर माहित होते.
ते ओळख लागते म्हणून असं म्हणून ठेवलं.
हा, करेक्ट.
तेच फक्त असं नाही.
आणि हे असंच राहू दे, सफाई द्या, हे सफाई राहू दे असं.
दुसरी गोळी असं लागत नाही.
होय होय.
हा. आणि खातो.
तिथं आहे ते. ನೋಡಿ, ತಿಂಡಿ ಮಾಡಕತ್ತಾರ ಚಿನ್ನು. ನಿನ್ನಿಂದ ಖೀರ್ ಖೀರ್ ಮಾಡ್ಕೋತಿ, ಖೀರ್ ಸಾಕ್ ಮಾಡಿ.
ಅದೇ ಇದು ಕೊಡ್ತೀವಿ ನೋಡು.
ಅಯ್ಯೋ, ಅದು ಭಾಳ ಆತ್ ನಿಮಗೆ. ತಲೆ ಸ್ನಾನ ಆಯಿತು. ಹೆಂಗೆ ಬೇಬಿ ಥರ ತಿರುಗಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಬಟ್ಟೆಯಲ್ಲಿ ಒರೆಸ್ಕೋತಾ ಇದ್ದಾರೆ.
ವಾರಕ್ಕೆ ಒಂದ್ಸಲ ಎಣ್ಣೆ ಹಾಕಿ ಸ್ನಾನ ಮಾಡಿಸ್ತೇನೆ ಅವರಿಗೆ. ಭಾಳ ಖುಷಿಯಾಗಿರ್ತಾರೋ ಖರೆ, ಇರಾಕ್ ತಯಾರಿಲ್ಲ. ಊರಿಗೆ ಹೋಗ್ತೇನೆ, ಊರಿಗೆ ಹೋಗ್ತೇನೆ ಅನ್ಕೋತ. ಮತ್ತೆ ಇಂಥವೆಲ್ಲ ಫನ್ನಿ ವ್ಲಾಗ್ಸ್ ಅದಾವಲ್ಲ, ಮಿಸ್ ಮಾಡ್ಕೋಬೇಡ್ರಿ, ಎಲ್ಲಾರು ನೋಡ್ರಿ. ಮತ್ತೆ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ, ಮಾಡ್ರಿ ಎಲ್ಲ ಸಬ್ಸ್ಕ್ರೈಬ್. ಭಾಳ ಎಲ್ಲ ನೀವು ಎಷ್ಟೆಲ್ಲ ಶೇರ್ ಮಾಡಬೇಕು, ಎಷ್ಟು ಜನ ಎಲ್ಲ ನೀವು ಸಬ್ಸ್ಕ್ರೈಬ್ ಮಾಡಿಸಿ ಮಾಡಿಸಿ ಕೊಡಬೇಕು. ನಮ್ಮ ಲಾಗ್ ಅದ ಅಂತ ಹೇಳಿ, SANGALI'S ENTERTAINMENT ಲಾಗದ ಹೆಸರು ಹೇಳಿ ನೀವೆಲ್ಲರೂ ಶೇರ್ ಮಾಡಬೇಕು. ಯಾವಾಗ ನೀವು ಮಾಡೋರು? ಒಂದು ಕನ್ನಡತಿ ಇಷ್ಟೊಂದು ಕಷ್ಟಪಟ್ಟ ಎಲ್ಲ ನಿಮ್ಮ ಸಲುವಾಗಿ ಇಷ್ಟೊಂದೆಲ್ಲ ನಿಮಗೆ ಎಂಟರ್ಟೈನ್ಮೆಂಟ್ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾಳ. ಸಪೋರ್ಟ್ ಮಾಡಿ ಅಲ್ಲ ಅವಳಿಗೆ. ಮತ್ತೆ ತಿಂಡಿ ಅದು ಮಾಡ್ಕೊಂಡು ನಡೀರಿ, ಟೈಮ್ ಆಗೈತಿ, 9 ಆಗೈತಿ. आत्या, साडी धुवून घातलोय.
हा. हा.
साडी धुवून घातलोय.
बरं केलं गे बाय.
शाम्पू घालून.
हा.
दोन्ही पण साड्या.
हा.
गीता दिलेलं आणि ते आम्ही घेतलेलं.
हा.
नंतर वाळू घालवा, जरा पाणी नितळू दे.
हा, घालवा. हा, बरं केलं.
ओके त्या वॉकिंग करा.
बरं केलं साहेब ते सगळं.
आता ಬಾಯ್. ಇಲ್ಲಿ ನೋಡಿ ನನ್ನ ತಿಂಡಿ, ಅರ್ಧ ಪಾಪಡ್ ಅದ, ಅರ್ಧ ಅನ್ನ ಸಾರು ಐತಿ. ಯಾಕೆ ಇಷ್ಟು ಕಮ್ಮಿ ತಿಂತೀರಾ ಅಂತ ಎಲ್ಲಾರು ಅಂತ ಇದ್ದೀರೇನ? ನಂದು ಊಟನೇ ಇಷ್ಟ ಐತಿ ನೋಡಿ, ಏನ್ ಮಾಡ್ತೀರಾ? ಆದ್ರೂ ಮತ್ತೆ ತಿಂತಾ ಇರ್ತೀನಿ ಹಂಗ. ಮತ್ತೆ ಇಲ್ಲಿ ನೋಡಿ, ತಗೊಳ್ರಿ ಎಲ್ಲಾರ್ಗೂ ಮೋದಕ. ಮೋದಕ ಇದೆ ನೋಡಿ ಇಲ್ಲಿ. ಮತ್ತೆ ತಿಂಡಿ ಮಾಡೋಣ ಬರ್ರಿ. ಇಲ್ಲಿ ಏನ್ ಮಾಡ್ಕೊಂಡಿದ್ದೀರಾ ಇದು ಗಾಯ?
ಅದು ಶ್ರೀ ಗಣೇಶನ ಏಟು.
ಗಣೇಶನ ಏಟ? ಗಣೇಶ್ ನಿಮ್ ಪೆಟ್ ಕೊಟ್ಟಾನ, ಸರಿಯಾಗಿ ಡೈಟ್ ಮಾಡ್ತೀನಿಲ್ಲ ಅಂತ ಹೇಳಿ, ಸರಿಯಾಗಿ ಆರೋಗ್ಯದ ಕಡೆ ಕಾಳಜಿ ತಗೋತೀನಿಲ್ಲ ಅಂತ ಹೇಳಿ.
ಕರೆಕ್ಟ್. ಅದು ನಿನ್ನೆ ಮೆರವಣಿಗೆ ಇತ್ತಲ್ಲ, ಗಣಪತಿ ತೊಗೊಂಡ್ ಬರ್ತಾ ಇದ್ದಾರಲ್ಲ, ಅಲ್ಲಿಂದ ಬರುವಾಗ ಅದು
ಅದು ಮೊಬೈಲ್ ಸ್ವಲ್ಪ ಸೈಡ್ಗೆ ಇಡ್ತೀರಾ?
ಫ್ಲ್ಯಾಗ್, ಈ ಫ್ಲ್ಯಾಗ್ ಜಾಸ್ತಾರಲ್ಲ, ಈಗ ನಾವು ವಿಡಿಯೋ ಮಾಡಕ್ ಹೋದಾಗ ಫ್ಲ್ಯಾಗ್ ಇಲ್ಲಿ ಹೊಡಿತಾರೆ.
ಹಾ ಹಾ. ಪಾಪ ನಿಮಗೆ ಬಡ್ದ ನಿಮಗೂ ಎಷ್ಟು ನೋವಾಗೈತಿ, ಬಡ್ದವ್ರಿಗೂ ಎಷ್ಟು ನೋವಾಗಿರ್ಬೇಕಲ್ಲ. ಪಾಪ ಅವನಿಗೂ ಬೇಜಾರು.
ಅವನು ಬೇಜಾರು ಮಾಡ್ಕೊಂಡು ಅವನು ಏನು ಮುದ್ದ ಮಾಡ್ಕೊಲಿಲ್ಲ, ನಾನು ಸ್ವಲ್ಪ ಕೇರ್ ತಗೋಬೇಕಾಗಿತ್ತು.
ನೀವು ಅಲ್ಲಿ ಯಾಕೆ ಹೋಗಿದ್ರಿ ಅಷ್ಟ ಹತ್ರ?
ಗಣೇಶನ ಹಬ್ಬ ಬಿಟ್ಟಿದ್ದೀರಾ? ಓಕೆ.
ಎಲ್ಲರಿಗೂ ಹೇಳ್ರಿಲ್ಲ ನೋಡ್ರಿ ಅಂತ.
ನಿನ್ನೆ ನಮ್ಮ ಸೆಂಟ್ರಲ್ ಎಕ್ಸೈಸ್ ಕ್ವಾರ್ಟರ್ಸ್ ಅಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ರೆ ನಾವು ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದಿವಿ. ಅದೇ ರೀತಿ ಸುಮಾರು ಹೊತ್ತು ನಾವು ಬಿಮ್ಸ್ ಅಲ್ಲಿ, ಬೆಳಗಾವಿ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ನಮ್ಮ ಹುಡುಗರು ಓದ್ತಾ ಇದಾರಲ್ಲ, ಮಕ್ಕಳು ಇಬ್ಬರು ಅಲ್ಲಿ ಓದ್ತಾ ಇದ್ದಾರೆ BBS. So ಅಲ್ಲಿ ಕೂಡ ಪ್ರತಿ ವರ್ಷ ಪ್ರತಿಷ್ಠಾಪನೆ ಮಾಡ್ತಾರೆ. ಆಮೇಲೆ ವೈಯಕ್ತಿಕವಾಗಿ ನಮಗೆ ಆಮಂತ್ರಣ ಕೊಡ್ತಾರೆ, ಅಲ್ಲಿ ಕೂಡ ನಾವು ಹೋಗಿದ್ದೀವಿ. ಆಮೇಲೆ ಅಲ್ಲಿ ಪೂಜೆಗಾಗಿ ನಾವೇ ಕೂತಿದ್ವಿ. ಸೊ ಅದಕ್ಕೆ ಇವತ್ತು ಅದೆಲ್ಲ ವಿಡಿಯೋ ಚಿತ್ರೀಕರಣ ಇವತ್ತು ಬಿಟ್ಟಿದ್ದೀವಿ. ಸೊ ಅದನ್ನ ನೋಡ್ರಿ, ಮತ್ತೆ ನೋಡಿ ನಿಮ್ಗೆ ಹೆಂಗ ಅನಿಸ್ತದೆ, ಏನ್ ಅನಿಸ್ತದೆ ಅಂತ ನಿಮ್ಮ ಕಾಮೆಂಟ್ಗಳ ಮೂಲಕ ತಿಳಿಸಿ. ಸೊ ಆಮೇಲೆ ನಿಮ್ಮ ಹಿತೈಷಿ ಬಂಧುಗಳಲ್ಲಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಹಂಚಿಕೊಂಡು ನಿಮ್ಮ ಒಂದು ಸಹಕಾರ ಮತ್ತು ಪ್ರೋತ್ಸಾಹ ಇರಲಿ.
ಆಯ್ತ್ರಿ ಸಾಹೇಬ್ರ, ಮಾಡ್ತೇವೆ ತಗೋರಿ. ಯಾಕೆ ಚಿಂತೆ ಮಾಡ್ತೇರಿ ಇಷ್ಟ? ನಿಮ್ ಚಾನೆಲ್ ನಾವು ಮುಂದೆ ತಗೊಂಡ್ ಬರ್ತೇವೆ ತಗೋರಿ, ನಾವು ಸಪೋರ್ಟ್ ಮಾಡ್ತೇವೆ ತಗೋರಿ ಅಂತ ಇದಾರೆ ನನ್ನ ಅಭಿಮಾನಿ.
ತಗೊಂಡೆ.
ಈ ಶರ್ಟ್ ಮಸ್ತ್ ಕಾಣಿಸೋದಿಲ್ಲ ನಿಮಗ?
ಇದು
ಬ್ಲೂ ಅಂದ್ರೆ ಎಲ್ಲಾ ಹುಡುಗರಿಗೆ ಚಂದ ಕಾಣಿಸ್ತದಲ್ಲ ಕಲರ್ ಇದು.
ಎಲ್ಲರಿಗೂ ಇಷ್ಟ.
ಅದೇ ಅದೇ.
ಸೊ ನಾವು ಬಿಮ್ಸಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಿಸಿದ್ದೀವಲ್ಲ ಗಣಪತಿ ಹಬ್ಬದಲ್ಲಿ.
ಹೌದು.
ಸೊ ಅದರಲ್ಲಿ ಉಳಿದಂತಹ ಪ್ರಸಾದವನ್ನು ಇಲ್ಲಿ ನಮ್ಮ ಕಾಲೋನಿಯಲ್ಲಿ ನೀಲಕಂಠೇಶ್ವರ ಗಣೇಶೋತ್ಸವ ಮಂಡಳ ಪರಶುರಾಮ್ ಕುರ್ಚಿಕರ್ ಅದು ಪ್ರಸಾದ ಸಲುವಾಗಿ 2 ಕೆಜಿ ಮೋದಕ ಕೊಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಹೌದು.
ಆಮೇಲೆ ನಮ್ಮ
ಆಮೇಲೆ ಕೊಡ್ರಿ ರೀ. ಅವನು ಅಕ್ಷಯ್ ಅದಾನಲ್ಲ ಗಿರ್ನಿ, ಈಗ ನೀವು ಕೊಡಕ್ ಹೊಂಟಿಲ್ಲ ಇದು ಮೋದಕ, ಅಕ್ಷಯ್ ಅದೇ ಬಂದಿದ್ದ ಆ ದಿನ. ಅದೇ ಹೇಳಿದ, ಆಂಟಿ ರೀ ನಿಮ್ಮ ಬಂದ ಭೇಟಿಯಾಗಿ ವಿಡಿಯೋದು ಮಾಡ್ಕೊಂಡು ಹೋಗ್ರಿ ಅಂತಂದ. ಮತ್ತು ನಾನು ನೀನೆ ಬಂದಿದ್ದೆ, ಮತ್ತು ಗಣೇಶ್ ತಂದಿರ್ಲಿಲ್ಲ. ಅಕ್ಷಯ್ ಹೇಳ್ರಿ, ಎಲ್ಲ ಕರ್ಕೊಂಡ್ ಬಂದಿದ್ರು.
आजच्या दिवस आम्ही इथं समर्थ कॉलनीमध्ये नीलकंठेश्वर युवक मंडळाचे गणेशोत्सवामध्ये इथं पाहिलं आहे. काल रात्री पण आम्ही सर्वजण आलो होतो, फॅमिली आलो होतो, दर्शन करून जाऊन नमस्कार करून जायचं म्हणून. अजून पूजा चालू झालेलं नव्हतं. 10:30, बहुतेक 9:30, 10 झालं होते. आणि गेल्या वर्षी गणेशोत्सवामध्ये आम्ही बोललो होतो की पुढच्या वर्षापर्यंत नूतनला एक बाळ लवकर लवकर येऊ दे म्हणून. आणि गौरी गौरी यायच्या अगोदर पण कुर्सीकरांच्या घरी एक मंगळगौरी आले, त्याबद्दल फार फार आनंद झाला, झाला. आई मुलगी आणि मुलगीच्या आईला सकल सौभाग्य, चांगले आयुष्य आरोग्य देऊ देत म्हणून हा गणेशाकडे आम्ही प्रार्थना करतो. आणि हे आमच्यातर्फे सांगली कुटुंबातर्फे सर्व भक्तांना मोदकची प्रसाद द्यावी म्हणून आमची विनंती आहे.
Thank you sir.
Okay.
हेच रोजा.
तुमचं नाव काय?
आमचं तुकाराम. हे आमचे भाऊच.
ನೋಡಿ, ಅತ್ಯಾಗ ಬ್ಲೌಸ್ ಪೀಸ್ ಕೊಡ್ತಾ ಇದ್ದೀನಿ ಹೊಲ್ಯಾಕಲ್ಲಿ. ಅವರು ಸುಜಾತಗಳ ಮನೆ ಕಡೆ ಅದಾರ. ಅವರು ಅವರ ಹೊಲ್ದು ಕೊಡ್ತಾರೆ, ಚಲೋ ಹೊಲ್ದಾರ. ಇದೆಲ್ಲ ಮೊದಲು ಮುಂಚೆ ಅಜ್ಜಿ ಬಂದಾಗ ನಾ ಹೊಲ್ಸಿದ್ದೆ ಅವರಿಗೆ ಈ ಥರ ಬ್ಲೌಸ. ಅಸ್ತರದು ಹಾಕಲ್ಲ, ಏನಿಲ್ಲ, ಅವ್ರಿಗೆ ಹಂಗೆ ಪ್ಲೇನ್ ಇಷ್ಟ. ಅದಕ್ಕೆ ಅಳತಿ ಕೊಡ್ತಾ ಇದ್ದೀನಿ. ಆಮೇಲೆ ಇವು ಎರಡು ಬ್ಲೌಸ್ ಪೀಸ್ ಕೊಡ್ತಾ ಇದ್ದೀನಿ ಸದ್ಯಾಗ ಅವರಿಗೆ ಮನ್ಯಾಗ ಹಾಕೊಳಕದು. ಅವ್ರಿಗೆ ಈ ಕಲರ್ ಅಂದ್ರೆ ಭಾಳ ಇಷ್ಟ, ಡಾರ್ಕ್ ಈ ಚಾಕ್ಲೇಟಿ ಎಲ್ಲ ಸಾಡಿ ಮೇಲೆ ಬರ್ತದಂತ ಅಂತಾರೆ. ಎಷ್ಟು ಚಿಂತೆ ಮಾಡ್ತಿ, ಎಲ್ಲ ಚಿಂತೆ ದೇವ್ರು ನಿನಗೆ ಕೊಟ್ಟಾನೇನ ಅಂತ ಹೇಳಿ ಅನ್ಕೋತ ಮನೆ ಊರಿಗೆ ಹೋಗ್ತೇನಂತ ಕೂತಾರ ನೋಡ್ರಿ. ನೀವಾದ್ರೂ ಸ್ವಲ್ಪ ಹೇಳ್ತೀರಿ ಇವರಿಗೆ, ಗಪ್ ಇರೋದು ಬಿಟ್ಟ ಒಂದೇ ಕಡೆ ಅಲ್ಲಿ ಅಲ್ಲಿ ಇರೋದು ಅಂತಂದ್ರೆ ಅವ್ರಿಗೂ ಎಲ್ಲ ಬೇಜಾರಾಗ್ತದಲ್ಲ. ಸ್ವಲ್ಪ ದಿನ ನಮ್ಮ ಕಡೆ ಇದ್ರೆ ನಾವು ಸ್ವಲ್ಪ ಎಲ್ಲರೂ ಸ್ವಲ್ಪ ನೋಡ್ಕೋಬೋದಲ್ಲ ಈ ವಯಸ್ಸೊಳಗೆ. ಯಾಕೆ ಹಿರಿಯರು ಹಿಂಗೆ ಮಾಡ್ತಾರ? ಮತ್ತು ಸುಜಾತ ಅಡ್ವಾನ್ಸ್ ತೊಗೊಂಡಳು. ಗ್ಯಾಸ್ ಮುಗ್ದದ ಅಂಟಿ, ನಮಗೆ ದುಡ್ಡು ಕೊಡ್ರಿ ಅಂತ ಅನ್ನತಾಳ. ನಿನ್ನೆ ಬ್ಯಾಳಿ ಕುದಿಯಾಕ ಹಾಕಿದ್ದ, ಬ್ಯಾಳಿ ಮತ್ತು ಒಗದು ಬಿಟ್ರಂತ, ಹಂಗೆ ಅರ್ಧ ಕುದ್ದಿತ್ತ ಒಗದು ಬಿಟ್ಟಾರಂತ. ಮತ್ತು ದೇವ್ರೆ ಇಷ್ಟೊಂದು ಪರೀಕ್ಷೆಗಳು ಮಾಡ್ತಾನೆ ನೋಡಿ, ಏನು ಮಾಡೋದು, ಹಿಂಗದ ನೋಡಿ. ಮತ್ತು ಈಗ ಅಡ್ವಾನ್ಸ್ ತೊಗೊಂಡು ಹೊಂಟಾಳ ನೋಡಿ 1000 ರೂಪಾಯಿ. ಅಜ್ಜಿನೂ ಕಣ್ಣಾಗ ಔಷಧಿ ಹೇಗೆ ಮಲಸಿದಿ, ಮಲ್ಕೋರಿ ಅಂತ ಸ್ವಲ್ಪ ಹೊತ್ತು. ಸ್ಕ್ವೀರಲ್ ಅಳಿಲು ಎಷ್ಟು ಕೂಗಾತಿ, ಎಷ್ಟು ಗಲಾಟೆ ಮಾಡಾತಿ ಅದ? ಹಾಂ, ಜಗಳ ಮಾಡತ್ತೀರಿ ಇಬ್ರು? ಎಷ್ಟು ಆವಾಜ್ ಇದ್ ನಿಂದ? ಹಾಂ, ಎಲ್ಲಿ ಹೋಗಿದ್ದಿ? 2-3 ದಿನದ ಬಂದೇನೇ ಇಲ್ಲ, ನಿನ್ನ ಆವಾಜ ಕೇಳಿಲ್ಲ ನಾನು. ಏನಂತ ಇದೀಯಾ? ಬಾ, ನಿಂಗೆ ಊಟ ಕೊಡ್ವಲ್ಲು ನಾವು, ಬಾ ಊಟ ಮಾಡ್ ಬಾ.
ಎಷ್ಟು ಕೂಗಾತಿ ಅದ, ಗಂಟ್ಲು ನೋವಾಗಲ್ಲ. ಈ ನಮ್ಮ ಮನೆಯೊಳಗೆ ಏನು ನಡ್ದದ, ಚಪಾತಿ ಮಾಡ್ತಾ ಇದೀವಿ ನಾವು ಇವತ್ತು. ಚಪಾತಿ ಮತ್ತು ಅನ್ನ ಮಾಡೈತಿ ಈಗ. ಚಪಾತಿ ಮತ್ತು ಎಲ್ಲ ಮಾಡೋದಿದೆ, ನಾನ್ ವೆಜ್ ಅದು ಮಾಡೋದದ ಕೆಲಸ ಅದಾವ. ಎಷ್ಟೊಂದು ಲೇಟ್ ಆಗೈತಿ ಇವತ್ತು ಎಲ್ಲ ಅಡುಗೆ ಮಾಡೋಕೆ. ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಚಪಾತಿ ಆಗ್ತಿತ್ತು. ಎಲ್ಲರಿಗೂ ಅನ್ನ ಸಾರ ಖೀರ ಎಲ್ಲ ಕೊಟ್ಟ. ಸುಜಾತನ ಚೀಲ ರೆಡಿ ಆಗೈತಿ. ಪಾಪ ಗ್ಯಾಸ್ ಖಾಲಿ ಆಗೈತೆ ಅಂತ ಮನ್ಯಾಗ ಏನು ಮಾಡೋದು ಹೇಳಿ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಊಟ ಕಟ್ಟಿ ಕೊಟ್ಟೆ ಈಕಿಗೆ. ಮತ್ತು ಅಜ್ಜಿನ ಬ್ಲೌಸ್ನು ಕೊಟ್ಟೆ, ತೊಗೊಂಡೋಗುವ ಅಂತ ಅಲ್ಲಿ ಹೊಲ್ಯಾಕ ಕೊಡ್ತಾಳೆ ಈಗ. ಈ ಅಜ್ಜಿಯ ಸಾಡಿನೂ ಒಣಗಿತು, ತೊಳೆದು ಹಾಕಿದ್ವಿ, ಒಣಗಿತು. ಅಲ್ಲೊಂದಿದೆ ಇಲ್ಲೊಂದಿದೆ. ಎಷ್ಟು ಖುಷಿಯಾಗ್ಯಾರ ಅವ್ರೆ, ಎಷ್ಟು ಸ್ವಚ್ಛ ತೊಳೆದಿ, ಎಷ್ಟು ನೀಟ್ ತೊಳೆದಿ ಅಂತ ಹೇಳಿ. ಅವ್ರ ಖುಷಿನೇ ನನ್ನ ಖುಷಿ ಅದ. ಖರೆ ನಿಲ್ಲಕ್ಕೆ ತಯಾರಿಲ್ಲ, ಊರಿಗೆ ಹೋಗ್ತೇನೆ ಊರಿಗೆ ಹೋಗ್ತೇನೆ ಅಂತ ಅನ್ಕೋತ ಕೂತಾರ ನೋಡ್ರಿ. ನೀವಾದ್ರೂ ಸ್ವಲ್ಪ ಹೇಳ್ತೇರಿ ಇವರಿಗೆ. ನಮ್ಮ ಅತ್ತೆ ತೊಳೆದು ಮಡಚಿ ಎಲ್ಲ ರೆಡಿ ಆಯ್ತು ಸೀರೆ. ಅತ್ತೆ ಹಾಕೊಳ್ರಿ ನೀವು ಸೀರೆ, ಇದು ನಿಮ್ಗೆ ಭಾಳ ಇಷ್ಟ ಆಗ್ತೈತಿ ನೋಡಿ. ನಿನ್ನೆ ಗಣೇಶದ ವಿಡಿಯೋ ತೋರ್ಸ ಹಚ್ಕೊಂಡಿದ್ದೀನಿ, ನೋಡ್ಕೋ ಕೂತಿದ್ದಾರೆ ಇಲ್ಲಿ. ಅವರಿಗೆ ಸ್ವಲ್ಪ ಟೈಮ್ ಪಾಸ್ ಆಗ್ತೈತಿ. ಇನ್ನೂ ಅಡುಗೆ ಮಾಡೋದೈತೆ ನಂಗೆ. ಅಪ್ಪುಗ ಕಳಿಸ್ತಾ ಇದ್ದೀನಿ ಅಂಗಡಿ ತೊಗೊಂಬರಪ್ಪ ಅಂತ ಹೇಳಿ. ಟೈಮ್ 12 ಗಂಟೆ ಆಗ್ಲಿಕ್ಕೆ ಬಂದದ. ಇನ್ನೂ ಅಡುಗೆ ಮಾಡಕ್ಕೆ ಇನ್ನೂ ಅಲ್ಲೇ ಇದ್ದೀನಿ ನಾನ್ ವೆಜ್ ಅಂಗಡಿಯಾಗ. ಅಪ್ಪು ಕಳಿಸ್ಕೊಟ್ಟೆ, ಹೋಗಿ ತೊಗೊಂಬರಪ್ಪ ಅಪ್ಪು ಅಂತ. ಅದಕ್ಕೆ ಅಪ್ಪು ತೊಗೊಂಬರಕ್ಕೆ ಹೋಗ್ಯಾನ. ಆಮೇಲೆ ಸುಜಾತನು ಎಲ್ಲ ಕೆಲಸ ಮಾಡಿ ಹೋದಳು. ಮತ್ತು ನಾ ಈಗ ಪಟ್ ಪಟ್ ಅಡುಗೆ ಮಾಡ್ಕೊಂಡ ಅತ್ಯಾಗ ಊಟಕ್ಕೆ ಕೊಡೋದದ. ಆಮೇಲೆ ನಮ್ಮ ಮನೆಯವರು ಹೊರಗಡೆ ಹೋಗ್ಯಾರ ಮಲ್ಕೊಂಡಾರಂತ ಸುಳ್ಳು ಹೇಳಿದೀವಿ ಅತ್ಯಾಗ. ಹಂಗ ಮಾಡೋದಾಗ್ತದೆ ನೋಡಿ, ಬರೀ ಸುಳ್ಳು ಸುಳ್ಳು ಹೇಳೋದಾಗ್ತದೆ. ಎಷ್ಟಂತ ಸುಳ್ಳು ಹೇಳೋದ್ರಿ ಹಂಗ? ಹಾಂ, ಮನೆಯಲ್ಲಿ ಹಿರಿಯರಿದ್ರೆ ನೀವು ಹಿಂಗೆ ಸುಳ್ಳು ಹೇಳ್ತೀರಾ? ಒಳ್ಳೇದಾಗೋದು ಹೇಳೋದಿದ್ರ ಸುಳ್ಳು, ಅದಕ್ಕೇನಾಗ್ತದಪ್ಪ? ಅವ್ರಾದ್ರೂ ಖುಷಿ ಇದ್ರೆ ಆಯ್ತಲ್ಲ. ಅವ್ರ ಖುಷಿ ಇಡೋದು ಒಂದೇ ಕೆಲಸ ಇದೆಯಲ್ಲ ನಮ್ಗೆ, ಮತ್ತೇನ್ರಿ? ಯಾಕ್ರಿ ನಿಮ್ಗೆ ಜೋರು ಮಾಡ್ತಾ ಇದ್ದೀನಿ ನಾನು ಭಾಳ ಎಲ್ಲರಿಗೂ? ಇಲ್ಲ ಏನಿಲ್ಲ, ಅವ್ರ ಖುಷಿನ ಗೊತ್ತಿದೆ ಅಲ್ಲ, ಅವ್ರ ಖುಷಿನೇ ನಮ್ ಖುಷಿ ಅದ. ಪಾಪ ಹೋಗ್ತೇನಂತ ಇದಾರ, ಮತ್ತೆ ನೀವಾದ್ರೂ ಹೇಳ್ತೀರಿ. ರೆಡಿ ಆಗೈತೆ ಬಾರಿ ಊಟ ಮಾಡ್ಬಾ. ಅಜ್ಜಿ ಊಟ ಕೂತಾರು. ಅಜ್ಜಿ ಗೊತ್ತಿಲ್ಲ ಇವತ್ತು ನಾವು ಒಂದ್ರಿ ಮಾಡೇವಂತ. ಏನು ಹೇಳ್ತಾರ ನೋಡೋಣ ಈಗ. ಅತ್ತೆ ಸಾಂಬಾರ ಸಾಂಬಾರ की नाही?
हा शिजले एका वाढला के.
आज उंदरी.
काय तरी आहे.
आज उंदीरला केला हो.
हा.
उंदरी.
हा, इली कोणतरी.
हा हा.
इली वार.
वय वय.
टाकले सगळीकडे.
हा, टाकलं ते.
जरा जरा टाकत.
हा हा. ನೋಡಿ, ಟೈಮ್ 2:30 ಆಗ್ಲಿ ಬಂದದ. ನಮ್ದೆಲ್ಲಾರ್ದು ಊಟ ಆಯ್ತು, ಇನ್ನೂ ಇವ್ರು ಬಂದಿಲ್ಲ. ಯಾವಾಗ ಬರ್ತಾರೆ ಹೇಳಿ? ಹಿಂಗೆ ಮಾಡ್ಕೋತ ಕೊಡ್ತಾರ. ಮತ್ತು ಹಿಂಗೆ ಮಾಡೋದ್ರಿಂದ ಎಷ್ಟು ಇದಾಗ್ತೈತೆ ನಮಗೆ.
ಪಾಪ ಬಿಟ್ಟಣ ಊಟ ಮಾಡೋದಾಯ್ತು ಅವ್ರಿಗೆ. ಮತ್ತೆ ಎಷ್ಟು ಗಂಟೆಗೆ ಬರ್ತಾರೆ ನೋಡೋಣ ಈಗ. ಅಲ್ಲಿ ಬಿದ್ರಿ ಸರ್ ಇವ್ರ ಆಫೀಸ್ ಒಳಗೆ ಕೆಲಸ ಮಾಡ್ತಾರೆ ಅವರು. ಸರ್ ಸತ್ಯನಾರಾಯಣ ಪೂಜೆ ಇಟ್ಕೊಂಡಾರಂತ ನಮಗೂ ಎಲ್ಲ ಕರೆದಿದ್ರು. ಅಜ್ಜಿ ಸಲುವಾಗಿ ನಮ್ಗೆ ಹೋಗೋಕ್ಕಾಗಿಲ್ಲ. ಅದಕ್ಕೆ ಇವ್ರು ಹೋಗಿ ಬರ್ತೇನೆ ಅಂದಾರ. ಮತ್ತು ಫೋನ್ ಎಬ್ಸ್ವಾರ ನೋಡಿ. ಮ್ಯಾಲೆ ಕೆಲಸ ಮಾಡತ್ತಾರಂತ ಸುಳ್ಳು ಹೇಳೋ ಮಟ, ಸುಳ್ಳು ಹೇಳೋ ಮಟ ರಗಡ್ ರಗಡ್ ಆಗೈತೆ ನಂಗೆ. ಪಾಪ ಎಷ್ಟು 3-4 ತಾಸು ಸಂಭಾಳಿಸಿದೆ ನಾ ಅವ್ರಿಗೆ ಇವ್ರು ಇಲ್ದ. ಮತ್ತು ಏನು ಮಾಡಿದ್ರು ಕೇಳಕ್ಕೆ ತಯಾರಿಲ್ಲ ಅವ್ರು. ಮತ್ತು ಮ್ಯಾಲೆ ಹೋಗಿ ಮೆಟ್ಲ ಕಡೆ ಒದರಾತಾರ, ಸುರೇಶ್ कवा जेवणार रे बाबा, ಈಗ आता टाइम झालं, संध्याकाळी जेवणार काय तू ಅಂತ ಒದ್ರ ಬಂದರು. ಮನ್ನ ಅಂದೆ ಕಿವ್ಯಾಗ ಹಾಕೊಂಡಾರು, ಕೆಲಸ ನಡ್ದೈತೆ ಮೀಟಿಂಗ್ ಅನ್ನಂತ್ಲೆ ನಾ ಸುಳ್ಳು ಒದರಾತೇನಿಲ್ಲ ಅಂತ ಅನ್ನತ್ತಾರ.
ಯಾರು ಊಟ ಮಾಡ್ಲ ಅದು ಸಕ್ಕರೆ ಎತ್ತಾವ.
ಹೋಗ್ರಿ ಎಲ್ಲ ಹತ್ರ ಹತ್ರ.
असं कोण नाचत रे बाया?
ಶಂಕರ್ ಮಾಮ.
कोण बी नाचत होतं रे?
ಶಂಕರ್ ಮಾಮ, ಶಂಕರ್ ಮಾಮ ಅತ್ತೆ, ಶಂಕರ್ ಮಾಮ.
नाही आई. बाई, देव
कसं करायला बघा ते.
कोण नाचत होतं ग?
कोण ಅತ್ತೆ ಸಿಂಧಿ ಕುರ್ಬೇಟ್ मध्ये?
हा.
ಅತ್ತೆ ಹಾಲು ಕುಡಿತಾ ಇದಾರ. ಅತ್ತೆ वर जाऊन आला?
हं?
पोरांच्याकडे वर जाऊन आला?
जाऊन जाऊन आला परवा बी.
कसं गेलासा?
मी पावट के चढलो के.
जायला आला? हा, सावकाश गेलासा?
चढलो की पावट काय ते असं धरून.
हा, माहित झालं.
आणि आणि शरणकडे गेलो नाही बाय.
आणि उतरताना?
त्यांना अभ्यास करायला म्हणून दार घातलं का. आणि त्यांना कुठं दरवाजा बडवून त्याच्याकडे गेलो नाही. आणि बाई काय खाली आलते. आणि बाई तिकडे इकडे आलो.
हा, ओके ओके, बरं बरं झालं.
करणार आणि उगाच मी कशाला ते जाऊन बसू म्हणून.
हा, आणि आलासा?
बसलो नाही. बाई खाली आलते तेव्हा वर गेलो.
हा.
मग बाई वर आले तेव्हा खाली आलो.
होय, बघा.
नजर होते आणि त्यांना नजर होत
ಚಿನ್ನ ಬಟ್ಟೆ ಇಸ್ತ್ರಿ ಕೆಲಸ. ಇಲ್ಲಿ ನೋಡಿ, ಬಟ್ಟೆ ಇಸ್ತ್ರಿ ಮಾಡ್ಕೊ ಇಡವ್ರೆಲ್ಲ ಎಫ್ರಾನ್. ಇಲ್ಲಿ ನೋಡಿ, 7 ಆಗ್ಲಿಕ್ಕೆ ಬಂದ ಟೈಮ್. ಈಗ ಚಾ ಕುಡಿತಾ ಇದೀವಿ ನಾವು. ನೀವೆಲ್ಲ ಚಾ ಕುಡಿದ್ರಾ? ಚಾ ಇದೆ, ಚಾ ಕುಡಿತೀನಿ. ಏನು ತಿಂತೀರಾ? ಪೇರು ಅಂತ ತಿಂತೀರಾ? ಪೇರು ತಿಂತೀರಾ? ಸಾಕು ಬಿಡಿ ಈಗ. ಆಮೇಲೆ ಮತ್ತೆ ತಿನ್ರಂತೆ, ಊಟ ಮಾಡ್ರಂತೆ. ಸಮೂರ್ನ ಏನು ಬ್ಯಾಡ ತಗೋರಿ, ಬರ್ತಾ ಕೆಳಗೆ ನೋಡೋಣ. ನೋಡಿ, ಅತ್ತೆ ವಾಕಿಂಗ್ ಮಾಡತ್ತಾರೋ ಕತ್ಲೊಳಗ. ಶಂಭು ಅಜ್ಜಿ ಮ್ಯಾಲೆ ಬಂದಿದ್ರ? ಹೆಂಗೆ ಬಂದಿದ್ರು? ಒಬ್ಬರೇ ನಡ್ಕೋತ?
ಬಂದಿದ್ದು.
ಹಾಂ.
ನಾ ತಳ ಹೋಗಿದ್ದೆ, ನಂಗೆ ಗೊತ್ತಿರಲಿಲ್ಲ. ಇಲ್ಲಿಂದ ಹಾಡ ಹಾಡ್ಕೋತ ನಾ ತಳ ಹೋದೆ.
ಹಾಂ.
ಒಮ್ಮೆನೆ ಅಜ್ಜಿ ಈ ಕಡೆ ಕೂತಿದ್ದು.
ಎಲ್ಲಿ?
ಇಲ್ಲಿ ಕಡೆ.
ಹಾಂ ಹಾಂ ಹಾಂ.
ಬಾಯಿ ಹಂಗೆ ಜೋರ್ಲೆ ಒದ್ರಿದ್ಲು. ಆಮೇಲೆ ನಾ ನೋಡಾತಿರ್ಲಿಲ್ಲ, ಹಂಗೆ ಮುಂದೆ ಹೊಂಟಿದ್ದೆ ಟಾಯ್ಲೆಟ್. ಆಮೇಲೆ ಬಾಯಿ ಕಾಯ್ತಾ ಖಾಜಾ ಅಂತಂದು ನಾ ಹೋದೆ ಟಾಯ್ಲೆಟಿಗೆ. ನಾ ಬರೋ ಮಟ್ಟ ಹಂಗೆ ಮ್ಯಾಲೆ ಹೋಗ್ಕೂತಿದ್ದೆ. ಆಮೇಲೆ ಎಲ್ಲ ಕಡೆ ಹುಡುಕಿದ್ದೆ, ಅಜ್ಜಿ ಎಲ್ಲಿ ಹೋಗ್ಯಾರ ಅಂತ. ಎಲ್ಲೂ ಕಾಣಿಸ್ಲಿಲ್ಲ. ಹೊರಗೆ ಹೋಗ್ಯಾರ ಅನ್ಸಿತ್ತು ನಂಗೆ, ಯಾಕಂದ್ರೆ ಬಾಗ್ಲ ತೆಗ್ದಿದ್ದು ಆವಾಜ್ ಬಂದಿತ್ತು. ಆಮೇಲೆ ಹೊರಗೆ ಹೋಗ್ಯಾರ ಅಂತ ತಿಳ್ಕೊಂಡು ನಾ ಮ್ಯಾಲೆ ಬಂದೆ. ನಾನು ಮ್ಯಾಲೆ ಬಂದ್ಮೇಲೆ ಇಲ್ಲಿ ಒಳಗೆ ಹೋಗಾತಿದ್ದು, ಮತ್ತು ನನ್ನ ನೋಡ್ಕೊತ ವಾಪಸ್ ಬಂದೆ.
ಬಂದ್ರೆ?
ಇಲ್ಲಿ ಮಟ್ಟ ಮತ್ತು ಆಮೇಲೆ ನಗಾಕ್ ಚಾಲು ಮಾಡಿದ್ರು. ಹಲೋ ಬಾಯ್ ಅಂತ ಹಿಂಗೆ ಚಾಲು ಆಯ್ತು. ಮತ್ತು ಆಮೇಲೆ ಅಲ್ಲಿಂದ ನಡ್ಕೊಂಡು मग मी असं धरून जातो आणि ताವ ತಳ ಹೋಗಾಕತ್ತು. तो येऊ नको आता ಪ್ಲೀಸ್ जातो ಅಂತ ಹೇಳಿ ಎಲ್ಲ ಹೋದ್ರು, ಮತ್ತು ಲೈಟ್ ಹಚ್ಕೊಟ್ಟೆ.
ತಾನೇ ಹೋದ್ರ?
ಮೊನ್ನೆ ಒಂದಿನ ಬಂದಿದ್ರ ಅಂತ ಹೇಳತ್ತಿದ್ರು.
ಮ್ಯಾಲೆ? ಒಬ್ರ? ಯಾರು ಇರ್ಲಿಲ್ಲ ಅವಾಗ ಮ್ಯಾಲೆ?
ಯಾರು.
ಹೌದಾ? ಮತ್ತೆ ಬಿದ್ರಂದ್ರ ಹಂಗೆ ಮಾಡ್ಕೋತ?
ಇಲ್ಲ, ಹಂಗ ಬಂದು ಎಲ್ಲ ನೋಡಿ ಹೋಗಿದ್ರ ಮೊನ್ನೆ ಒಂದಿನ.
ಹಾಂ, ಆಯಿತು, ಚಲೋ ಆಯ್ತು. ಅಷ್ಟೇ ಖುಷಿ ಆದ್ರಲ್ಲ ಅವ್ರು, ಆರಾಮ್ ಬಂದ್ರಲ್ಲ, ಆಯಿತು. ಛೀ ಛೀ.
ಏನು?
<laughs> ಶಾಮ, ನೋಡ್ಬಾ ಇಲ್ಲಿ. ಛೀ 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 ಛೀ, ಹಾಕೋಲ್ಲ ಅದು.
ಹಾಕೊಳತಿಲ್ಲ.
ಹಾಂ.
ಹಂಗ ನೋಡಾತಿದ್ದೆ ಮೊನ್ನೆ.
ಇಲ್ಲಿ ಖರೆ ಚಲೋ ಐತ್ಲ ಅದು, ಹಾಕೋಬೋದು ಈಗ ಒಂದು ಸ್ವಲ್ಪ ಹೊತ್ತ, ಚೇಂಜ್ ಅನಿಸ್ತೈತಿ. ನೋಡಿ ಏನು ಹಾಕೋತಿದಾನೆ ಇಲ್ಲಿ. ಚಲೋ ಅನ್ಸತೈತ್ಲ? ಪ್ಯಾಂಟು ಚಲೋ ಅನ್ಸತೈತಿ.
ಚಲೋ ಐತಿ.
ಹ್ಞೂ ಹ್ಞೂ ಚಲೋ ಐತಿ.
ಭಾಳ ಇದಿಷ್ಟ ಜಗ್ಮಗ್ ಜಗ್ಮಗ್ ಅಂತ.
ಇಲ್ಲ ಇಲ್ಲ, ರಾತ್ರಿ ಟೈಮ್ದಾಗ ಜಗಮಗ ಹಾಕೊಳ್ಳೋದಲ್ಲ. ಈ ಗಣೇಶನ ಫಂಕ್ಷನ್ ಜಗಮಗ ಇರ್ತದ, ಚಲೋ ಅನ್ಸತೈತಿ. ಮೈಯ ಸ್ವಲ್ಪ ಹಿಡ್ಸೈತೇನ ಅದ ಸೈಜ್?
ಅದ ಸೈಜ್, ಅದು ಸ್ವಲ್ಪ ಸಣ್ಣದ ಅನ್ಸಾದ.
ಅದ ಈಗ ಸಣ್ಣದ ಅನ್ಸತೈತಿ ನೋಡ ಅವಾಗ.
ವೇಸ್ಟ್ ಸಣ್ಣದ ಅನ್ಸ.
ನೀರಾಗ ಇದಾಗೈತೆ. ಇರ್ಲಿ ಖರೆ, ಆ ಸೈಜ್ನಾಗ ಕರೆಕ್ಟ್ ಆಗೈತೆ ಅದು ಈಗ. ಚಲೋ ಅನ್ಸತೈತಿ. ತೆಗೆದುಕೋ, ಹುಡುಗಿ ಬೇಕಾಗ್ತೈತಿ ಅರ್ಚುಗಂತ. ಚಲೋ ಆಯ್ತು ತೆಗ್ದಿಟ್ಟೆ ಪಾಪ. ಯಾಕಂದ್ರೆ ಬರೀ ಬರ್ತೈತಿ ಮತ್ತು 2 ರೂಪಾಯಿ ಕೊಡ್ರಿ ಆಂಟಿ, 5 ರೂಪಾಯಿ ಕೊಡ್ರಿ ಅಂತ ಹೇಳ್ತಾಳೆ. ಮತ್ತು ಚಿಲ್ಲರ್ ಕಾಯಿನ್ ಡಬ್ಬಗಳು ಮುಗ್ದಿದ್ದು, ಕೊಟ್ಟು ಕೊಟ್ಟು ಆಕಿ ದಿನಾಲು ಬರತ್ತಾಳೆ. ಮತ್ತು ಆಕಿ ಸಣ್ಣಾಕೆ ಅಂತ ಅಂತ ಅಕ್ಷತಾ, 10 10 ರುಪೀಸ್ ಕೊಡು ಅಮ್ಮ, 10 ರುಪೀಸ್ ಕಾಯಿನ್ ಕೊಡು ಅಂತ ಅಂತ. ಅವ್ರ ಅಮ್ಮಾಗ ಗೊತ್ತಾಗೋದಿಲ್ಲ ಅಂತ ಅದು. 10 ರುಪೀಸ್ ಕಾಯಿನ್ ಐತ್ಲ ಇದ್ರು. ಆಯಿತು, ಬರೀಗ ಏನು ತಿಂತಿ ಸ್ವಲ್ಪ?
ಏನ್?
ಅಜ್ಜಿ ಮ್ಯಾಲೆ ಬಂದಿದ್ರಂತಲ್ಲ.
ಯಾವಾಗ?
ನೀ ಮಲ್ಕೊಂಡಿದ್ದೆ ಅಂತ. ಮಲ್ಕೊಂಡಿದ್ದೆ ಅಂದ್ರೆ ಮಲ್ಕೊಂಡಿಲ್ಲ, ಅಭ್ಯಾಸ ಮಾಡತ್ತಿದ್ದೆ ಅಂತಾನೆ.
ಇಲ್ಲ.
ಬಂದಿದ್ರಂತ.
ಮತ್ತೆ ನಂಗೆ ಹೆಂಗ್ ಕಾಣಿಸಿಲ್ಲ?
ಇಲ್ಲ, ಇಲ್ಲಿ ನಿಂಗೆ ಒಳಗೆ ನೋಡಿ ಓಡೋದ್ರಂತ ದಂದನ್. ಇಲ್ಲಿ ನೀ ಅಭ್ಯಾಸ ಮಾಡತ್ತಿ, ಯಾಕೆ ನೀ ಇದು ಮಾಡೋದಂತ ಹೋದ್ರಂತ. ಸಮೂಹ ಕೇಳ.
ಯಾವಾಗ?
ಈಗ ಸಾಯಂಕಾಲ.
ಇಲ್ಲಿ ನೋಡಿ, ಗಣೇಶನ, ಬೀಮ್ಸದ ಗಣೇಶ ಈಗ ದರ್ಶನ ತಗೊಂಡ್ ಬರತಾನಪ್ಪು. ಮತ್ತು ಹೋಗುವ ಮೊದಕ್ ತಗೊಂಡ್ ಹೋಗ. ಅವ್ರು ಕೊಡೋದೈತಲ್ಲ ಹಾಸ್ಟೆಲ್ ಹುಡುಗರಿಗೆ. ಆಚೆ ವಾಕಿಂಗ್ ನಡ್ಸ್ಯಾರ. ಸಾಯಂಕಾಲ ಅವ್ರವ್ರು ವಾಕಿಂಗ್ ಮಾಡ್ಕೋತಿರ್ತಾರೆ. ಹೊರಗೆ ಹೋಗ್ತೇನೆ ಅಂತಂದ್ರೆ ಮಳ್ಯಾಗ ಬೇಡ ಅಂತಂದು ಮಳಿ ಒಂದು ಬದ ಇಲ್ಲಿ ಹಚ್ಚಾರ ನೋಡ್ರಿ ಇವ್ರು. ಇಲ್ಲೇ ಇರಲಿ ಅಂತ ಹೇಳಿ ದಿನಾಲು ಹೋಗುವಾಗ ಬರುವಾಗ ನೋಡ್ತಾ ಇರ್ತೀವಿ ಮಾಮಾರ್ ಫೋಟೋ ಅಂತ ಹೋಗ್ತಾ ಇದ್ದಾನ. ಮತ್ತೆ ಅತ್ತೆಯಾಗ ಹೇಳಲ್ಲ ಏನಿಲ್ಲ. ಈಗ ಅತ್ತೆಯಾಗ ಇಲ್ಲಿ ಒಳಗೆ ಟಿವಿ ಹಚ್ಕೊಡೋಣ. ಮರಾಠಿ ಭಾಳ ಇಷ್ಟ ಅವರಿಗೆ. ಎಲ್ಲ ಪಂಢರಪುರದ ಯಾವ್ದಾದ್ರು ಹಚ್ಕೊಟ್ರೆ ನೋಡ್ಕೋತ ಕೊಡ್ತಾರೆ. ಮತ್ತು ಆಮೇಲೆ ಸ್ವಲ್ಪ ಹೊತ್ತು ಸಮಾಧಾನ ಇರ್ತಾರೆ. ಇಲ್ಲಾಂದ್ರೆ ರಾತ್ರಿ ರಾತ್ರಿ ಭಾಳ ಟೆನ್ಷನ್ ಮಾಡ್ಕೋತ.
गागर घुमंदे घुमंदे कृष्ण पवा वाचून दे.
ಇಲ್ಲಿ ನಿಮ್ಮ ಈ ಹಾಸ್ಟೆಲು ಕೊಡತ್ತಿಲ್ಲ ಶ್ರೇಯಸ್ ಇವರು ಕೊಡು ಅವ್ರಿಗೆ. ಪಾಪ ನಿನ್ನೆನ ಕೊಡ್ಬೇಕಾಗಿತ್ತು ನೋಡಿ ಇದು. ನಿನ್ನೆ ಮರ್ತ್ವಿ, ಇವತ್ತು ಕೊಟ್ಟು ಕೊಟ್ಟು ಬಿಡಿ ಇವತ್ತು. ಅವ್ರು ತಿಂತಾರ. ಮತ್ತು ಆಮೇಲೆ ನಾಳೆ ಸಮೂಹ ಕೊಡೆ ಒಂದು ಪ್ಯಾಕೆಟ್ ಕಳಿಸ್ಕೊಡ್ತೀನಿ. ಅಪ್ಪು ಕೆಲಸ ಮಾಡತ್ತಾನ, ಅವ್ರಿಗೆ ಗೊತ್ತಿಲ್ಲ. ಅವರು ಟಿವಿ ನೋಡ್ಕೋತ ಹಿಂಗೆ ಕೂತಾರ ನೋಡಿ. ಹಿಂಗೆ ನೀವು ಈ ರೀತಿ ನಾವು ಮಾಡಿದ್ವು ಅಂತಂದ್ರೆ ಯಾರಿಗೂ ಪ್ರಾಬ್ಲಮ್ ಇಲ್ಲ, ಎಲ್ಲಾರ್ಗು ಒಳ್ಳೇದಾಗ್ತದೆ. ಇಲ್ಲಿ ನೋಡಿ ಯಜಮಾನ್ರ ಕೆಲಸ, ಯಜಮಾನ್ರು ನಡೆಸಿ ಇಟ್ಟಿದ್ದೀರಾ. ಮತ್ತು ಇಟ್ಟು ಬಂದು ಬಿಡೋರು. ಬರುವಾಗ ಅಲ್ಲೇ ಹೊರಗೆ ಇಟ್ರೇನು? ಹಾಂ ಹಾಂ, ಆಯ್ತು ತಗೊಳ್ಳಿ, ಇಟ್ಟು ಬರೋರು ಆಮೇಲೆ ನಡೀತದೆ. ನಾನು ಒಂದ ಬಂದೈತೆ ನೋಡಿ ಇಲ್ಲಿ ಒಳಗೆ. ನಾ ಅತ್ತೆ ಕಡೆ ಟಿವಿ ಹಚ್ಕೊಡ್ತೇನೆ ಅವರಿಗೆ ನೋಡಾಕ. ಮತ್ತು ನೋಡ್ಕೋತ ಕೊಡ್ರಿ ಅಂತ ಹೇಳಿ ಗುಬ್ಬಿ ಬಂದು ಏನೋ ಗುಳ್ಮಾಯಿ ಗುಳ್ಮಾಯಿ ಮಾಡತೈತೆ ನೋಡಿ. ಯಾಗ ಗುಳ್ಗಿ ನೆನ್ಪು ಮಾಡ್ಕೊಡ್ರಿ ನಡೀರಿ, ಮರ್ತು ಕೂತಾರ ಅವ್ರ. ಸಾಯಂಕಾಲ ತೊಗೊಳೋದೈತೆ ಗುಳ್ಗಿ ಅವ್ರಿಗೆ. ಅತ್ತೆ.
गोळी.
ಹಾಂ ಅತ್ತೆ.
आणि पित्ताची गोळी.
ಹಾಂ ಅತ್ತೆ, ಕರೆಕ್ಟ್ ತೊಗೊಂಡ್ರು ನೋಡಿ, ಕರೆಕ್ಟ್ ಅದ. ಅವ್ರು ಬೆಳಿಗ್ಗೆ ಹೇಳಿದ್ದೆ ಅವ್ರಿಗೆ ತಿಳಿಸಿ, ಹಿಂಗೆ ಮಾಡಿ ಮಡ್ಚಿಡ್ರಿ ಅನ್ನತ್ಲೆ ಕರೆಕ್ಟ್ ತೊಗೊಂಡಾರ. ಮೊದಲಿಂದನೂ ಹಂಗೆ ಅವ್ರ ಭಾಳ ಎಲ್ಲ ಕರೆಕ್ಟ್ ಎಲ್ಲ ಅವ್ರವ್ರದ್ದೆಲ್ಲ ಮಾಡ್ಕೊಂಡು ತೊಗೋತಾ ಇರ್ತಾರೆ. ಮತ್ತು ಈಗ ಸ್ವಲ್ಪ ಎಲ್ಲ ಹೇಳಿ ಹೇಳ್ಕೊಡಂತ್ಲೆ ಎಲ್ಲ ಗೊತ್ತಾಗ್ತದೆ. ಸಾಕು ಹೇಳ್ರಿಲ್ಲ ಈಗ. ಹಂಗೆ ತೀಡ್ ಮಟ್ಟೆ ಮಟ್ಟಿ ತೀಡ್ಬಿಡ್ರಿ. ಮತ್ತು ಹಂಗೆ ಮಾಡ್ಕೋತ ಕೊಡ್ರಿ ಅವ್ರ ಭಾಳ ತನಕ ಎಲ್ಲ ಗುದ್ದಾಡ್ಕೋತ. ಪಾಪ ಅದು ವಯಸ್ಸಾಗಿ ಜೀವ ನೋಡ್ಕೋತ ನಿಮಗೆ ನೋಡ್ಕೋತಿರ್ತಾರೇನಿಲ್ಲ ಅವ್ರು, ಏನು ಮಾಡತ್ತಾನ ಮಗ, ಎಷ್ಟು ಜೀವ ಸಣ್ಣ ಮಾಡ್ಕೋತಾನಂತ.
ನೋಡಿ, ಅವ್ರಿಗೆ ಗೊತ್ತಿಲ್ಲ ಎಷ್ಟು ಕೆಲಸ ಇದಾವ ಅಂತ.
ಓ, ಎಷ್ಟಾಗ್ತದ ಅಷ್ಟು ಪಟ್ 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 ಮಾಡಿ ಎದ್ದು ಬಿಡೋದಪ್ಪ.
ಮತ್ತೆ ಮನೆ ಬಂದು ಬಟ್ಟೆ ಎಸಿ ಕೊಡ್ತೀವಿ, ಎಲ್ಲ ಮಾಡ್ಬೇಕು.
ಅದು ಕೊಡ್ತೀರಾ ಬಿಡಿ, ಇದು ಮಟ್ಟೆ ಮಟ್ಟೆ ಮಾಡ್ರಿ ಈಗ ನಡೀತೈತೆ. ಅತ್ತೆ ಊಟಕ್ಕೆ ಕೂತಾರ ನೋಡಿ, ಊಟ ಮಾಡತ್ತಾರ.
ಊಟ ಮಾಡ್ತೀರಾ ಈಗ ನೀವು?
ಬಲ.
ಎಷ್ಟು ಸರಿ ಎಲ್ಲರಿಗೂ ಕಮೆಂಟಿಗೆ ಆನ್ಸರ್ ಹಾಕೋದು, ಎಲ್ಲ ಮಾಡೋದು ಬರೀ. ಹಾಂ, ಎಷ್ಟು ಜನ ಎಲ್ಲರಿಗೂ ಎಲ್ಲ ಮಾಡ್ತಾ ಇದ್ದೀರಾ ರೀಪ. ಈಗ ಅಪ್ಪು ಎಷ್ಟು ಗಂಟೆಗೆ ಬರ್ತಾನೆ ಗೊತ್ತಿಲ್ಲ, ಟೈಮ್ ಆಗೋದು ಅನಿಸ್ತೈತಿ. ಅತ್ತೆನೂ ಊಟಕ್ಕೆ ಕೂತಿದ್ದಾರೆ, ಚಿನ್ನೂ ಊಟಕ್ಕೆ ಕೂತಾರೆ. ಸಮುಂದು ಊಟ ಆಯಿತು. ಈಗ ಅಪ್ಪು ಬಂದಮೇಲೆ ಅವ್ನಿಗೆ ಕೊಡೋಣ. ಈಗ ನಾನು ಊಟ ಮಾಡ್ಕೋತೀನಿ. ಮತ್ತು ಎಲ್ಲರೂ ವಿಡಿಯೋ ನೋಡ್ರಿ, ಭಾಳ ಜನ ಎಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಪೋರ್ಟು ಮಾಡ್ತಾ ಇದ್ದೀರಾ. ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬು ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಿಮಗೆ ಭಾಳ ಅಂದ್ರೆ ಭಾಳ ಧನ್ಯವಾದ ನೋಡಿ.